ಒಂದು ಅತ್ಯುತ್ತಮವಾದ ಜಿಲ್ಲೆ ನಮ್ಗೆ ಅತ್ಯಂತ ಪ್ರೀತಿ ಬಾಗಲಕೋಟೆ ಅಂತ ಹೇಳಿದ್ರೆ ಇಲ್ಲಿಯ ಜನ ಅವರ ಪ್ರಾಮಾಣಿಕತೆ ಮತ್ತೆ ಕೆಲಸ ಎಲ್ಲ ಕಾರ್ಯವೈಖರಿ ಕೂಡ ಇಲ್ಲಿಯ ಯುವಕರು ಕೂಡ ಪರಿಚಯ ಇದೆ ಮತ್ತೆ ಇಲ್ಲಿ ಶಾಸಕರು ಅತ್ಯಂತ ಎಲ್ಲ ಗೌರವ ಇದ್ದಾರೆ ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಾಗ ನಮ್ಮ ಸಚಿವರು ಮಿತ್ರರವರು ಎಲ್ಲ ನಮ್ಮ ಶಾಸಕರು ಮತ್ತೆ ನಮ್ಮ ಸರ್ಕಾರ ನೌಕರರ ಅಧ್ಯಕ್ಷ ಸಂಘಟನೆ ಎಲ್ಲ ಪ್ರೀತಿ ಕರೆದಿದ್ದಾರೆ ಬಂದು ಈಗ ಒಂದು ಸ್ವಲ್ಪ ಹೊತ್ತಿದ್ದು ಇಲ್ಲಿಂದ ನಿರ್ಗಮಿಸ್ತೇನೆ ಬೆಳಗಾಂಗೆ ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಪವರ್ ಗೇಮ್ ಅಂತ ಮತ್ತೆ ಸಿಎಂ ಬದಲಾವಣೆ ಅಧ್ಯಕ್ಷರ ಬದಲಾವಣೆ ಬಹಿರಂಗವಾಗಿ ಚರ್ಚೆ ಆಗ್ತಾ ಇವೆ ತಾವೊಬ್ರು ಸ್ಪೀಕರ್ ಆಗಿ ಈ ರೀತಿಯ ಚರ್ಚೆ ಆಗ್ಬಾರ್ದು ನಿನ್ನೆ ಖರ್ಗೆ ಅವರು ಹೇಳ್ತಾರೆ ಬೀದಿ ಹಾದಿ ಬೀದಿಯಲ್ಲಿ ಮಾತನಾಡುವಂತದ್ದಲ್ಲ ಪಕ್ಷದ ವೇದಿಕೆಯಲ್ಲಿ ತಾವು ಸ್ಪೀಕರ್ ಆಗಿ ಹೇಳ್ತೀವಿ ಇಲ್ಲ ನಾನು ಸ್ಪೀಕರ್ ನನ್ಗೆ ಯಾವುದೇ ಪಕ್ಷ ಇಲ್ಲ ನನಗೆ ಯಾವ್ದು ಪಕ್ಷದಲ್ಲಿ ಕೂಡ ಇಲ್ಲ ಈಗ ನಾನು ನಿರ್ಲಿಪ್ತ ಆಗಿದ್ದೇನೆ ಅಸೆಂಬ್ಲಿ ನಡೆಯುವಾಗ ಎಲ್ಲ ಎಲ್ಲ ಶಾಸಕರಿಗೆ ಸಮನ್ವಿತೆಯನ್ನು ನೋಡಿಕೊಂಡು ಕಾನೂನು ಬದ್ಧವಾಗಿ ನಿಯಮಕ್ಕೆ ಅನುಸಾರವಾಗಿ ನನ್ನ ಕೆಲಸ ಕಾರ್ಯಗಳನ್ನು ನಾನು ಇವತ್ತು ಮಾಡಿಕೊಂಡು ಹೋಗುವಂತದ್ದು ಸೊ ಅದು ಸಂವಿಧಾನ ಬದ್ಧವಾದಂತಹ ಸ್ಥಾನ ಪ್ರಜಾಪ್ರಭುತ್ವ ಗೌರವ ಉಳಿಸಿಕೊಳ್ಳುವ ಜವಾಬ್ದಾರಿ ನನ್ನ ಜವಾಬ್ದಾರಿ ಅದಕ್ಕೆ ಅದು ಇದು ನನ್ನ ಸಬ್ಜೆಕ್ಟೇ ಅಲ್ಲ ಈಗ ನಾನೆಲ್ಲ ಪಾಲಿಟಿಕ್ಸ್ ಎಲ್ಲ ಸ್ವಿಚ್ ಆಫ್ ಆಗಿದೆ ಚಾನೆಲ್ ಬಂದ್ ಆಗಿದೆ ಓನ್ಲಿ ಸ್ಪೀಕರ್ ಚಾನೆಲ್ ಓಪನ್ ಇದೆ ಈಗ ನಾನು ಅಲ್ಲ ಹೇಗೆ ಕ್ವಶನ್ ಕೇಳ್ಬೇಕು ಹೇಗೆ ಚರ್ಚೆ ಮಾಡ್ಬೇಕು ಹೇಗೆ ನೀವು ಬೇರೆ ಬೇರೆ ಪ್ರಶ್ನೆ ಆಗ್ಬೇಕು ಮತ್ತೆ ಹೇಗೆ ಕೆಲಸ ಮಾಡ್ಬೇಕು ಹೇಳ್ಬಹುದು ರಾಜ್ಯಕ್ಕೆ ಎಂಬ ಚಾನಲ್ಲೇ ಬಂದಾಗಿದೆ ಈಗ ಅದು ಮತ್ತೆ ಯಾವಾಗ ಓಪನ್ ಆಗ್ತಾವಾಗ ರಾಜ್ಯದಲ್ಲಿ ಸರ್ ಅಭಿವೃದ್ಧಿ ಗ್ಯಾರಂಟಿಗೆ ನಾನು ನೋಡಿ ನಮ್ಕಿಂದಲೇ ಹಿರಿಯ ಶಾಸಕರೆಲ್ಲ ಪಕ್ಷದಲ್ಲಿ ಕೂಡ ಇದ್ದಾರೆ ನಮ್ಗೆ ಅನುಭವಿಸಿದ ನಾಯಕರು ಎಲ್ಲ ಕಡೆ ಇದ್ದಾರೆ ನಾನು ಒಬ್ಬ ಒಬ್ಬ ಶಾಸಕ ಫಸ್ಟ್ ಮತ್ತೆ ಶತ ಶಾಸಕ ನಾನು ಮತ್ತೆ ನಾನು ಸ್ಪೀಕರ್ ಈಗ ಶಾಸಕ ಹೇಳಿದ್ರೆ ಗ್ಯಾರಂಟಿ ಸ್ಕೀಮ್ ಕೂಡ ಒಂದು ಅಭಿವೃದ್ಧಿಯ ಭಾಗ ಅಂತ ಎನಿಸಿಕೊಳ್ಬೇಕು ಇಟ್ಸ್ ಅ ಪಾರ್ಟ್ ಆಫ್ ದಿ ಡೆವಲಪ್ಮೆಂಟ್ ನನ್ನ ಕ್ಷೇತ್ರದ ಎಲ್ಲ ಮತ್ತ ನಮ್ಮ ಕ್ಷೇತ್ರ ಜನಸಾಮ ಬಡ ಕುಟುಂಬಸ್ಥರಿಗೆ ಅವರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಸಿಕ್ತ ಹೇಳಿದೆ ಅದು ಪರೋಕ್ಷವಾಗಿ ಅದು ಸಮಾಜದ ಅಭಿವೃದ್ಧಿಗೆ ಪೂರಕವಾಗುವಂತ ಒಂದು ಯೋಜನೆ ಅಂತ ನಾವು ಆತ್ಮಲೋಕನ ಮಾಡಿಕೊಳ್ಬೇಕು ಎಷ್ಟೋ ಜನ ಸಾಮಾನ್ಯರ ಮಕ್ಕಳಿಗೆ ಬೇಕಾಗಿ ಮುಂಚೆ ಬಂದು ಟೆಕ್ಸ್ಟ್ ಬಗ್ಗೆ ದುಡ್ಡು ಕೊಡಿ ಅಂತ ಕೇಳ್ತಾ ಇದ್ದ ಅದು ನಿಂತಿದೆ ಇವಾಗ ಈಗ ಹತ್ತು ಕೆ ಜಿ ಅಕ್ಕಿ ಮುಂಚೆ ನೀವು ಸಂಘ ಸಂಸ್ಥೆಯವರು ಒಂದು ಕಾರ್ಯಕ್ರಮ ಮಾಡುದಾದ್ರೆ ಒಮ್ಮೆ ನೀವು ಕೂಡ ಐದು ಕೆಜಿ ಅಕ್ಕಿಗೆ ತಾಯಿಯಿಂದ ಸೆರಗಿರೋದು ರೋಡ್ ಸೈಡ್ ಅಲ್ಲಿ ಕ್ಯೂ ನಿಲ್ತಾ ಇದ್ರು ನಾನು ಕಣ್ಣ ಮುಂದೆ ನೋಡಿದ್ದೇನೆ ಈಗ ಅಂತದಲ್ಲಿ ಎಲ್ಲಿ ಅದು ನಾವು ನೋಡ್ತಾ ಇದ್ದೇವಾ ಎಷ್ಟೋ ಸಹೋದರ ಸಹೋದರಿಂದ ಯಾರ ಕೆಲ್ಸಕ್ಕೆ ಹೋಗ್ತಾರೆ ಅವರ ಸ್ಕೂಟಿಗೆ ಎಷ್ಟೋ ಜನ ಸೋದರಿ ಸ್ಕೂಟಿ ತಗೊಂಡಿದ್ದಾರೆ ಯಾಕಂತ ಹೇಳಿದ್ರೆ ಈ ಐನೂರು ರೂಪಾಯಿಯನ್ನು ಕಟ್ಟಬೇಕು ತಿಂಗಳಿಗೆ ಅವರು ಧೈರ್ಯದಿಂದ ಇದರಿಂದ ಕಟ್ತಾ ಇದ್ದಾರೆ ಇವತ್ತು ಎಷ್ಟೋ ನಮ್ಮ ಎಲ್ಲಾ ಕೆಲಸ ಕಾರ್ಯ ಸೋದರಿ ಇವತ್ತು ಬೇರೆ ಬೇರೆ ಹೋಗೋದು ಬೇರೆ ಬೇರೆ ಕಾರ್ಯ ಜನ ಬಡವರ ಮಕ್ಕಳು ಜನಸಾಮಾನ್ಯ ಮಕ್ಕಳು ಕೂಡ ಧಾರ್ಮಿಕ ಕೇಂದ್ರಕ್ಕೆ ಹೋಗುದು ನಮ್ಮ ಈ ಪ್ರೇಕ್ಷಣ ಸ್ಥಳಕ್ಕೆ ಹೋಗುದು ನೋಡಿದ್ರೆ ಫ್ರೀಯಾಗಿ ಕೊಟ್ಟ ಕಾರಣ ಅಲ್ವಾ ಸೊ ನಮ್ಮಲ್ಲಿ ಯಾವ ನಕಾರಾತ್ಮಕ ಚಿಂತನೆ ಬೇಡ ಈ ಎರಡು ಸಾವಿರ ರೂಪಾಯಿ ನಾವು ತಿಂಗಳಿಗೆ ಏನು ಕೊಡ್ತೇವೆ ಈ ಬಸ್ಸಲ್ಲಿ ನಾವು ಸೋದರಿಗೇನು ಅವಕಾಶ ಮಾಡಿ ಕೊಡ್ತೇವೆ ಉಚಿತವಾದ ಕರೆಂಟ್ ಹಿಂದೆ ಪ್ರತಿಯೊಂದು ಬಡ ಅವನಿಗೆ ತಿಂಗಳಾಗುವ ಹೆದರಿಕೆ ಆಗ್ತಿತ್ತು ಯಾಕೆ ನಾನು ಮಾಡ್ತಾರ ಮಕ್ಕಳಿಗೆ ಕಲಿಸ್ತಾರಲ್ಲ ಇದೆಲ್ಲ ಅಭಿವೃದ್ಧಿಯ ಭಾಗ ಅಲ್ವಾ ಆದ ಕಾರಣ ನಾನು ಬಹುಶಃ ಇದನ್ನು ಎಲ್ಲಾ ಶಾಸಕರು ಅರ್ಥ ಮಾಡಿಕೊಳ್ಬೇಕು ರಾಜಕೀಯವಾಗಿ ಮತ್ತು ಇನ್ನಿತರ ವಿಚಾರಗಳು ಬೇರೆ ಬೇರೆ ಇರ್ತದೆ ಯಾಕಂದ್ರೆ ಈ ಗ್ಯಾರಂಟಿ ಸ್ಕೀಮ್ ಕೂಡ ಒಂದು ಅಭಿವೃದ್ಧಿಯ ಭಾಗ ಮತ್ತು ಅಭಿವೃದ್ಧಿಗೆ ಸಂಬಂಧ ಅನುದಾನ ಅಂತ ಇಲ್ಲಂತ ಎಲ್ಲಿ ಯಾರು ಕೂಡ ಹೇಳಿಲ್ಲ ಅನುದಾನ ನಮ್ಮ ಹತ್ರ ಬರುದಿಲ್ಲ ನಾವೋಗಿ ಅನುದಾನ ತಕೊಂಡು ಬರ್ಬೇಕು